ಸಂಪುಟದಿಂದ ರಾಜಣ್ಣ ಅವರನ್ನ ಹೊಜ ವಜಾ ಮಾಡಿದ್ದ ಕಾರಣಕ್ಕಾಗಿ ಅವರ ಬೆಂಬಲಿಗರು, ಅಭಿಮಾನಿಗಳು ಕೆರಳಿದ್ದಾರೆ. ತುಮಕೂರು ಜಿಲ್ಲೆ ಮಧುಗಿರಿಯಲ್ಲಿ ಬೆಂಬಲಿಗರು ಹೈಡ್ರಾಮಾ ಮಾಡಿದ್ದಾರೆ. ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಆದಿರಂಪ ಬೀದಿರಂಪ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಸಹಜವಾಗಿ ರಾಜಣ್ಣ ಅವರನ್ನ ಸಂಪುಟದಿಂದ ಹೊರಗಿಟ್ಟಿರೋದು ಅವರಿಗೆ ಬೇಜಾರು, ಬೇಸರ ಆಗುತ್ತೆ. ಆದರೆ ಹೋರಾಟ ಮಾಡಲಿ, ಆಕ್ರೋಶ ವ್ಯಕ್ತಪಡಿಸಲಿ. ಆದರೆ ಹೀಗೆ ಬಲವಂತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸೋದು, ಬೆಂಬಲಿಗರನ್ನು ಕರೆದುಕೊಂಡು ಬಂದು ಗಲಾಟೆ ಮಾಡೋದು, ರಸ್ತೆಯಲ್ಲಿ ಮಲಗೋದು, ಅದು ಬಿಟ್ಟು ಪೆಟ್ರೋಲನ್ನು ಮೈ ಮೇಲೆ ಸುರಿದುಕೊಂಡು ಪ್ರೊಟೆಸ್ಟ್ ಮಾಡೋದು, ಸೊ ಇದು ನಿಜಕ್ಕೂ ಕೂಡ ಹೈಡ್ರಾಮಾ ಅಂತ ಅನ್ನಿಸ್ಕೊಳ್ಳುತ್ತೆ. ಅವರ ಒತ್ತಾಯ ಏನಿದೆ, ರಾಜಣ್ಣ ಅವರನ್ನು ಸಂಪುಟಕ್ಕೆ ಮತ್ತೆ ಸೇರಿಸಿಕೊಳ್ಬೇಕು, ವಜಾ ಮಾಡಿದ್ದನ್ನು ಹಿಂಪಡಿಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಒಂದು ಕಡೆ ರಾಜಣ್ಣ ಸಂಪುಟಕ್ಕೆ ಸಾರಿ ಅಧಿವೇಶನಕ್ಕೆ ಗೈರಾಗೋದ್ರ ಮೂಲಕ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆತ್ಮೀಯರು ಅವರ ಮಾರ್ಗದರ್ಶಕರ ಮಾತುಗಳನ್ನು ಕೇಳಿಕೊಂಡು ಮೌನವಾಗಿದ್ದಾರೆ. ಬಟ್ ಅವರ ಬೆಂಬಲಿಗರು ಮಾತ್ರ ಹೀಗೆ ಮಧುಗಿರಿಯಲ್ಲಿ ಪೆಟ್ರೋಲನ್ನು ಸುರಿದುಕೊಂಡು ಪ್ರತಿಭಟನೆಗೆ ಮುಂದಾಗಿದ್ದರು. ಅಲ್ಲಿರುವಂಥ ಸ್ಥಳೀಯರು ಅಥವಾ ಅಲ್ಲಿರುವಂಥ ಪ್ರತಿಭಟನಾ ನಿರತ ವ್ಯಕ್ತಿಗಳು ಅದನ್ನು ತಡೆದಿದ್ದಾರೆ. ಅದು ರಸ್ತೆ ಬಂದ್ ಮಾಡಿದ್ದಾರೆ, ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಸಿದ್ದಾರೆ, ಅದೊಂದು ಓಕೆ. ಆದರೆ ಅದರ ಜೊತೆ ಜೊತೆಗೆ ಹೀಗೆ ಹೈಡ್ರಾಮಾ ಮಾಡುವಂಥದ್ದು ಅಲ್ಲಿನ ಜನಗಳಿಗೆ ಒಂದು ರೀತಿ ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದಾರೇನೋ ಅನ್ನುವ ರೀತಿಯಲ್ಲಿ. ಒಟ್ಟಲ್ಲಿ ಅವರ ಬೆಂಬಲಿಗರು, ಅಭಿಮಾನಿಗಳು ಮಧುಗಿರಿ ಪಟ್ಟಣವನ್ನು ಬಂದ್ ಮಾಡುವ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ.
ಬಂದ್ ಮಾಡೋದ್ರ ಮುಖಾಂತರ ನಾವು ಆಗಲೇ ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಾಗಿದೆ. ದಯಮಾಡಿ ಇಲ್ಲೆಲ್ಲ ಇರ್ತಕ್ಕಂತ ಮಧುಗಿರಿ ತಾಲೂಕು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ಕೆ ಎನ್ ರಾಜಣ್ಣ ಅಭಿಮಾನಿಗಳು, ರಾಜೇಂದ್ರ ಅಭಿಮಾನಿಗಳು ಎಲ್ಲರೂ ಕೂಡ ಇಲ್ಲಿ ಒಟ್ಟಿಗೆ ಒಂದ್ ಕಡೆ ಬಂದು ನಿಲ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿ. ದಯಮಾಡಿ ಎಲ್ಲ ಇಲ್ಲಿ ಒಟ್ಟಿಗೆ ಒಂದ್ ಕಡೆ ಬರ್ಬೇಕು. ಯಾಕಂದ್ರೆ ನಮ್ಮ ಪಕ್ಷದ ಮುಖಂಡರುಗಳು ಕೆಲವು ವಿಚಾರಗಳನ್ನ ನಮ್ಮ ಹತ್ರ ಹಂಚ್ಕೊಳ್ತಾರೆ. ದಯಮಾಡಿ ಆ ವಿಷಯಗಳನ್ನ ಹಂಚ್ಕೊಳ್ಳೋ.